ವಕ್ಫ್ ವಿಚಾರದಲ್ಲಿ ಎಲ್ಲೋ ಈ ಸರ್ಕಾರವನ್ನ ಇದು ಅಲ್ಪಸಂಖ್ಯಾತರನ್ನ ಜಾಸ್ತಿ ತುಷ್ಟೀಕರಣ ಮಾಡುತ್ತೆ, ಇದು ಹಿಂದೂ ವಿರೋಧಿ ಸರ್ಕಾರ, ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ, ಈ ಸರ್ಕಾರ ಹಿಂದೂ ವಿರೋಧಿ ಅನ್ನೋ ಒಂದು.
ಸಿ ಪ್ರೊಪಗ್ಯಾಂಡನೇ ಇನ್ನೇನು ಮತ್ತೆ ಅದು ಪ್ರೊಪಗ್ಯಾಂಡನೇ. ವಕ್ಫ್ ಇರುವಂಥದ್ದು ಅದನ್ನೆಲ್ಲ ನೋಡ್ಕೊಳ್ಳೋಕೆ ಶುರು ಮಾಡಿದೆ. ಬಿ ಜೆ ಪಿಯ ಮ್ಯಾನಿಫೆಸ್ಟೋಲೇ ಬರ್ಕೊಂಡಿದ್ದಾರೆ, ವಕ್ಫ್ ಆಸ್ತಿಗಳನ್ನು ವಕ್ಫ್ಗೆ ಒಬ್ಬ ಅವ್ರಿಗೆ ಏನು ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ತೆಗೆದಾಕ್ತೀವಿ ಅಂತ ಅವರೇ ಹೇಳಿದ್ದಾರೆ. ಅವರ ಮ್ಯಾನಿಫೆಸ್ಟೋಲಿದೆ. ಬೊಮ್ಮಾಯಿಯವರೇ ಮುಖ್ಯಮಂತ್ರಿಯಾಗಿ ಹೇಳಿದ್ದಾರೆ, ಏ ನೀವೆಲ್ಲ ಕಾಪಾಡ್ಕೋಬೇಕು ನಿಮ್ಮ ಆಸ್ತಿಗಳಂತ ಅವ್ರು ಹೇಳಿದ್ದಾರೆ. ಅನೇಕ ನೋಟಿಸ್ಗಳು ವಕ್ಫ್ ಎಂಟ್ರಿಗಳಾಗಿರುವಂಥದ್ದು ಅವ್ರ ಕಾಲದ ಅವ್ರ ಕಾಲದಲ್ಲೇ. ಈಗ ಏನಾಯಿತು ಅಂತ ಹೇಳಿದ್ರೆ, ಆ ವಕ್ಫ್ ಬಗ್ಗೆ ಎಲ್ಲೆಲ್ಲಿ ಏನೇನಾಗಿದೆ ಅದನ್ನು ಒಂದು ಎನ್ಕ್ರೋಚ್ಮೆಂಟ್ಗಳನ್ನ ತೆಗಿಬೇಕು ಅಂತೇಳಿ ಮಿನಿಸ್ಟ್ರು ಮುಂದಿನ ಕ್ರಮ ತಗೊಂಡ್ರು. ಅದರಲ್ಲಿ ಏನಾಯಿತು, ಕೆಲವು ಕಡೆ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ವಕ್ಫ್ ಅಂತ ಎಂಟ್ರಿ ಆಗಿದೆ. ಈಗ ಅದನ್ನು ತಿಳ್ಕೊಳ್ಬೇಕಾಗ್ತದೆ, ಸರ್ವೆ ಮಾಡಬೇಕಾಗ್ತದೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ತದೆ, ಎಲ್ಲ ನೋಡಿಕೊಂಡು ಯಾವ ಕಾರಣಕ್ಕೋಸ್ಕರ ಅದು ವಕ್ಫ್ ಅಂತ ಎಂಟ್ರಿ ಆಯಿತು, ನಿಜನಾ ಅದು ಸರಿನಾ ತಪ್ಪಾ, ಸರಿ ಸರಿ ಇದ್ದರೆ, ಏಕೆಂದರೆ ಇದು ಕಾನೂನು ಪ್ರಕಾರ ಹೋಗಬೇಕು.
ಬಿಜೆಪಿ ಕಾಲದಲ್ಲೂ ನೋಟಿಸ್ ಆಗಿದೆ.
ನನ್ ನನಗೆ ನನಗೆ ಇಚ್ಛಾನುಸಾರ ನಿಮ್ಗೆ ಇಷ್ಟ ಆಗುವಂಥ ರೀತಿಯಲ್ಲ, ಕಾನೂನು ಪ್ರಕಾರ ಏನಾಗಿದೆ ತಿಳ್ಕೊಂಡು ಅದು ನಿಜವಾದಂಥ ವಕ್ಫ್ ಪ್ರಾಪರ್ಟಿನ. ವಕ್ಫ್ ಅಂದರೆ ಏನು? ಆ ವಕ್ಫ್ ಅಂತ ಜನರಿಗೆ ಅನೇಕ ಜನರಿಗೆ ಗೊತ್ತೇ ಇಲ್ಲ. ವಕ್ಫ್ ಅಂದರೆ ಆ ಕಮ್ಯುನಿಟಿಯವರು ಅವರು ಸಮಾಜಕ್ಕೆ ಕೊಟ್ಬಿಡ್ತಾರೆ ದುಡ್ಡು, ದೇವರ ಹೆಸರು ಕೊಟ್ಬಿಡ್ತಾರೆ.
ದಾನ, ಹೌದು, ದಾನ,
ಅದು ಒಳ್ಳೆ ಉದ್ದೇಶಕ್ಕೋಸ್ಕರ ಉಪಯೋಗ ಮಾಡ್ಕೋಬೇಕು ಅಂತ ಕೊಡ್ತಾರೆ. ಅದು ಆ ಆಸ್ತಿಗಳಿವೆಲ್ಲ ಬಹುತೇಕ. ಅದರಲ್ಲಿ ಕೆಲವು ಗೊಂದಲಗಳಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದೆ. ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವು ಮಾಡೋಣ. ಆದರೆ ಇದು ಹಿಂದೂ ಮುಸ್ಲಿಂ ಅಂತ ಪ್ರಶ್ನೆ ಬರಲ್ಲ. ಯಾಕೆಂದರೆ ಹಿಂದೂಗಳಿಗೋಸ್ಕರ ನಾವು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಮುಸ್ಲಿಮ್ಗೋಸ್ಕರ ಕೊಡ್ತೀವಿ, ಎಲ್ರಿಗೋಸ್ಕರ ಕೊಡ್ತೀವಿ. ಬಿ ಜೆ ಪಿಯವ್ರಿಗೆ ಏನಂತ ಹೇಳಿದ್ರೆ ಅವ್ರಿಗೆ ಈ ಕೋಮುವಾದ ಹೆಸರಿನಲ್ಲಿ ವೋಟ್ ಬರ್ತದೆ. ಹಿಂದೂಗಳನ್ನು ಒಂದು ಮಾಡ್ತಾ ಇದ್ದೀವಿ, ಹಿಂದೂಗಳಿಗೆ ಮುಸಲ್ಮಾನರಿಂದ ತೊಂದರೆ ಆಗ್ತಾ ಇದೆ, ಮುಸಲ್ಮಾನರು ಹಿಂದೂಗಳು ವಿರೋಧಿ, ಮುಸಲ್ಮಾನರು ದೇಶದ್ರೋಹಿಗಳು, ಮುಸ್ಲಿಂ ಎಲ್ಲಿ ಯಾವುದೇ ಮುಸ್ಲಿಂ ವಿಚಾರ ತಗೊಂಡ್ರೆ ಅವ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರು ಮುಂದೆ ಇರ್ತಾರೆ. ಅದೇ ಘಟನೆಗಳು ಈಗ ಉತ್ತರ ಪ್ರದೇಶದಲ್ಲಿ ಹೋಗಿ ಮನೆಗಳೆಲ್ಲ ಒಡೆದಾಕ್ತಾ ಇದ್ರು, ಬುಲ್ಡೋಸರ್ ಹಚ್ಕೊಂಡು ಜನ ಖುಷಿ ಪಡ್ತಾ ಇದ್ರು.
ಹೌದು
ಆದರೆ ಅದು ಕಾನೂನು ಬಾಹಿರ.
ಹೌದು
ಸುಪ್ರೀಂ ಕೋರ್ಟ್ ಈಗ ಹೇಳಿದ್ದಾರೆ ನೋಡಿ.
ಹೌದು.
ಈ ಥರ ಒಂದು ದ್ವೇಷವನ್ನು ಸಾಧಿಸಕ್ಕೆ ಹೋಗ್ಬಿಟ್ರೆ ಒಂದು ಸಮುದಾಯವೇ ಇವರೆಲ್ಲರೂ ಇವರು ನಮ್ಮ ದೇಶ ಬಿಟ್ಟು ಹೋಗಿ ಅಂತ ರೀತಿಯಲ್ಲಿ ಮಾತಾಡ್ತಾರೆ ಈ ಜನ. ಇದೆಲ್ಲ ನೋಡಿ, ಈ ಥರದ ಒಂದು ಪ್ರತ್ಯೇಕವಾದಂಥ ಮಾತುಗಳನ್ನು ಆಡುವಂಥದ್ದು ಭಾಳ ಭಾಳ ಕೆಟ್ಟದ್ದು, ಇದು ಆಗಬಾರ್ದು. ಅವ್ರು ಅವ್ರು ಮಾಡೋದೇ ಅದು, ಕೆಲವ್ರದ್ದೆಲ್ಲ ಅದು ಮಾಡ್ತಾರೆ, ನಾವು ಅದನ್ನು ಎದುರಿಸ್ಬೇಕಾಗ್ತದೆ ಅಷ್ಟೇ.